ಸ್ವಾಗತ ಶುಕ್ರವಾರ ಅಮ್ಮನಲ್ಲೂರು ಅಂಬೇಡ್ಕರ್ ಹಾಸ್ಟೆಲ್ನಲ್ಲಿ ಬೆಳಗಿನ ತಿಂಡಿ ತಿಂದು ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ರವರು ಶನಿವಾರ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಆರೋಗ್ಯ ಕ್ಷೇಮವನ್ನು ವಿಚಾರಿಸಿದರು ಶುಕ್ರವಾರ ಬೆಳಗ್ಗೆ ಕೋಲಾರ ತಾಲೂಕು ಅಮ್ಮನಲ್ಲೂರು ಹಾಸ್ಟೆಲ್ನಲ್ಲಿ ಬೆಳಗಿನ ತಿಂಡಿ ತಿಂದು ಅಸ್ವಸ್ಥಗೊಂಡು ಆಸ್ಪತ್ರೆಗೆ ಸೇರಿದ ವಿದ್ಯಾರ್ಥಿಗಳನ್ನು ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಎಂಎಲ್ ಎಲ್ ಅನಿಲ್ ಕುಮಾರ್ ರವರು ಚಿಂತಾಮಣಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಭೇಟಿ ಮಾಡಿ ವಿದ್ಯಾರ್ಥಿಗಳ ಯೋಗಕ್ಷೇಮವನ್ನು ವಿಚಾರಿಸಿದರು ಈ ವೇಳೆ ಮಾಧ್ಯಮದವರೊಂದಿಗೆ ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿ ಅಧಿಕಾರಿ ವರ್ಗದವರು ಆಯಾ ಇಲಾಖೆಗೆ ಸರ್ಕಾರ ನೀಡುವ ಅನುದಾನವನ್ನು ಅರ್ಹ ಫಲಾನುಭವಿಗಳಿಗೆ ಸಮರ್ಪಕವಾಗಿ ಹಂಚಿಕೆ ಮಾಡುವುದರಿಂದ ಯಾವುದೇ ಸಮಸ್ಯೆ ಎದುರಾಗುವುದಿಲ್ಲ ಬದಲಾಗಿ ಸರ್ವೋತಮುಖ ಅಭಿವೃದ್ಧಿಗೆ ಅನುಕೂಲವಾಗುತ್ತದೆ ಎಂದರು ಅಮ್ಮನಲ್ಲರು ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯದಲ್ಲಿ ದೋಸೆಗೆ ಸೋಡ ಹೆಚ್ಚಾಗಿರುವುದರಿಂದ ಮಕ್ಕಳಿಗೆ ವಾಂತಿಯಾಗಿದ್ದು ಚಿಕಿತ್ಸೆಯ ನಂತರ ಎಲ್ಲ ವಿದ್ಯಾರ್ಥಿಗಳು ಕ್ಷೇಮವಾಗಿದ್ದಾರೆ ಯಾವುದೇ ಅಪಾಯವಿಲ್ಲ ಎಂದ ಅವರು ಘಟನೆಗೆ ಕಾರಣಕರ್ತರಾದ ಅಧಿಕಾರಿ ಸಿಬ್ಬಂದಿ ವಿರುದ್ಧ ಕಾನೂನು ರೀತಿ ಕ್ರಮಕ್ಕೆ ಶಿಫಾರಸ್ತು ಮಾಡಲಾಗಿದ್ದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಲಿದ್ದಾರೆ ಎಂದರು ಈ ಸಂದರ್ಭದಲ್ಲಿ ಎಂಎಲ್ಸಿ ಅನಿಲ್ ಕುಮಾರ್ ಜೆಡಿ ಶ್ರೀನಿವಾಸನ್ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಮುಖಂಡರಾದ ಮಲಪಲ್ಲಿ ಮಂಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ನಿನ್ನೆ ಏನು ತಿಂದಿದ್ದೀನಿ ದೋಸೆ ಚಟ್ನಿ ತಿಂದಿದ್ದಕ್ಕೆ ಹಿಂಗಾಯ್ತಾ ಏನಾಯ್ತು ವಾಮಿಟ್ ಆಯ್ತಾ ಆಮೇಲೆ ಲೂಸ್ ಮೋಷನ್ಸ್ ಆಯ್ತಾ ಸ್ಕ್ರೀನ್ ವಾಮಿಟ್ ಅಷ್ಟೇ ಸುಸ್ತು ಯಾವಾಗೂ ಏನಾದ್ರು ಹಿಂಗಾಗ್ತಿತ್ತ ನಿನ್ನೆ ಮಾತ್ರ ಐತೆ ಮೊದಲೆಲ್ಲ ಊಟ ಕೊಡ್ತಾ ಇರಲಿಲ್ಲ ನೀಡಲು ವಿಶೇಷ ಏನೆಂದರೆ ನಮ್ಮ ಹಮ್ನಲ್ಲೂರು ಗ್ರಾಮ ಪಂಚಾಯಿತಿ ಕೋಲಾರ ತಾಲೂಕು ಹಮ್ನಲ್ಲೂರಲ್ಲಿ ಹಾಸ್ಟೆಲ್ ಇದೆ ಹಾಸ್ಟೆಲಲ್ಲಿ ಮಕ್ಕಳು ನಿನ್ನೆ ದೋಸೆ ಚಟ್ನಿ ತಿಂದಾಗ ಸ್ವಲ್ಪ ವಾಮಿಟ್ಸ್ ಆಗಿದೆ ಆದ್ದರಿಂದ ಇವತ್ತು ನಿನ್ನೆ ಹಾಸ್ಪಿಟ್ಲಿಗೆ ಇಲ್ಲೆಲ್ಲ ನಮ್ಮ ಅಧಿಕಾರಿಗಳೆಲ್ಲರೂ ಬಂದು ತೊಗೊಂಡು ಬಂದಿದ್ದಾರೆ ನಿನ್ನೆ ನಾವು ಮೈಸೂರಲ್ಲಿರೋದ್ರಿಂದ ಬರೋಕ್ಕಾಗಿಲ್ಲ ರಾತ್ರಿ ಮೈಸೂರಿಂದ ಬಂದ್ವಿ ಬೆಳಗ್ಗೆ ನೋಡೋಣ ಅಂತ ಬಂದ್ವಿ ಇಲ್ಲಿ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ ಯಾವುದೇ ರೀತಿಯಲ್ಲಿ ಏನು ಅನನುಕೂಲ ಇಲ್ಲ ಅನುಕೂಲವಾಗಿ ಮಕ್ಕಳು ಎಲ್ಲ ಆರಾಮಾಗಿದ್ದಾರೆ ಸ್ವಲ್ಪ ಒಂದಿಬ್ಬರು ಮಕ್ಕಳಿಗೆ ಲೈಟಲ್ಲಿ ಫೀವರ್ ಇದೆ ಡಾಕ್ಟರ್ಸು ಮಾತಾಡಿದ್ದಾರೆ ಏನಿಲ್ಲ ಸರ್ ಎಲ್ಲ ಆರಾಮಾಗಿದ್ದಾರೆ ಮಧ್ಯಾಹ್ನದ ಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಡಿಸ್ಚಾರ್ಜ್ ಮಾಡ್ತೀವಿ ಅಂದರೆ ನಾವು ಅರ್ಥ ಮಾಡ್ಕೋಬೇಕು ಎಲ್ಲ ಸ್ಟೇಬಲಾಗಿದ್ದಾರೆ ಮಕ್ಕಳು ಅನ್ನೋದನ್ನು ಯಾರೇ ಆಗಲಿ ಮಕ್ಕಳು ಅಂದರೆ ಮಕ್ಕಳೇ ನಮ್ಮ ಮಕ್ಕಳಾದರೂ ಇನ್ನೊಬ್ಬರ ಮಕ್ಕಳಾದರೂ ಯಾರ ಮಕ್ಕಳಾದರೂ ಈ ದೇಶದ ಮಕ್ಕಳು ನಾಳೆ ಅವರು ಯಾವ ಮಟ್ಟಕ್ಕೆ ಐ ಎ ಎಸ್ ಹಾಕ್ಬೋದು ಐ ಪಿ ಎಸ್ ಹಾಕ್ಬೋದು ಏನಾಗೋ ಗೊತ್ತಿಲ್ಲ ಹಾಸ್ಟೆಲಲ್ಲಿ ಅವರಿಗೆ ಒಳ್ಳೆ ಫುಡ್ಡು ಕೊಟ್ಟು ಒಳ್ಳೆ ಕ್ಲೀನಿಂಗ್ ಕೊಟ್ಟು ಟಾಯ್ಲೆಟ್ಸು ಎಲ್ಲ ರೀತಿಯಲ್ಲಿ ಕರೆಕ್ಟಾಗಿ ಕೊಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ ಅಧಿಕಾರಿಗಳು ಅಷ್ಟೇ ಜನಪ್ರತಿನಿಧಿಗಳು ಅಷ್ಟೇ ಪಬ್ಲಿಕ್ಕೂ ಅಷ್ಟೇ ಆ ಹಾಸ್ಟೆಲ್ ಇರ್ತಕ್ಕಂಥ ತಂದೆ ತಾಯಿ ಆ ಮಕ್ಕಳ ತಂದೆ ತಾಯಿಯಿಂದರೂ ಅವರು ನೋಡ್ಕೋಬೇಕಾಗ್ತದೆ ನಾವೆಲ್ಲರೂ ನೋಡ್ಕೋಬೇಕು ಚಿಕ್ಕ ಎಡವಟ್ಟಾಗಿದೆ ಅದನ್ನು ನಾವು ಒಪ್ಕೊಳ್ತೀವಿ ದೋಸೆ ತಿಂದಾಗ ಏನೋ ಸೋಡಾ ಏನೋ ಜಾಸ್ತಿ ಹಾಕಿ ಅದರಿಂದ ಏನೋ ಸ್ವಲ್ಪ ಎಫೆಕ್ಟ್ ಆಗಿದೆ ಅಂತ ಗೊತ್ತಾಗಿದೆ ಅದರಿಂದ ಇನ್ಮೇಲೆ ಆ ರೀತಿಯಲ್ಲಿ ಆಗದಂತೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಾವು ಮಾಡ್ತೀವಿ ಯಾರಲ್ಲಿ ಇವತ್ತು ಇದರ ಜವಾಬ್ದಾರಿ ಏನು ತೊಗೊಂಡಿದ್ರು ಹಾಸ್ಟೆಲಲ್ಲಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳುವಂಥ ಕೆಲಸವನ್ನು ಆಲ್ರೆಡಿ ಮಾಡಿದ್ದೀವಿ ಅವ್ರ ಮೇಲೆ ಕಾನೂನು ಕ್ರಮ ತೊಗೊಳ್ತೀವಿ ಇವಾಗ ಹಾಸ್ಟೆಲ್ ಇದ್ದಾಗ ಅವ್ರ ಮಕ್ಳು ಹೆಂಗಿರ್ತಾರೋ ಹಾಸ್ಟೆಲ್ ಇರೋ ಮಕ್ಕಳು ಅವ್ರ ಮಕ್ಕಳು ಥರ ಅವ್ರನ್ನ ನೋಡ್ಕೋಬೇಕು ಸರ್ಕಾರ ಬೇಕಾದಷ್ಟು ಅನುದಾನ ಕೊಡ್ತಾಯಿದೆ ಸರ್ಕಾರ ಅದಕ್ಕೆ ಎಷ್ಟು ಬೇಕೋ ಅಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟಿದೆ ಆ ಫೆಸಿಲಿಟೀಸ್ನ ಉಪಯೋಗಿಸದೆ ಇರುವಂಥ ಅಧಿಕಾರಿಗಳ ಮೇಲೆ ಖಂಡಿತವಾಗ್ಲೂ ಕ್ರಮ ತೊಗೊಳ್ತೀವಿ ಇವಾಗ ಆಲ್ರೆಡಿ ಕ್ರಮ ತಗೊಳ್ಳೋದಕ್ಕೆ ಬರ್ತೀವಿ ಮುಂದಿನ ದಿನ ನಾಳೆನೂ ನಾನು ಸೋಮವಾರ ಹೋಗಿ ನಾಳೆ ಎಲ್ಲ ನಾಳೆ ಸೋಮವಾರ ಹೋಗಿ ನಮ್ಮ ಮಂತ್ರಿಗಳಾದಂಥ ಸೋಷಿಯಲ್ ಡಿಪಾರ್ಟ್ಮೆಂಟ್ ಮಂತ್ರಿಗಳಂತ ಮಾತಾಡಿ ನಾನು ಮಾಧೇವಪ್ಪ ಹತ್ರ ಇದ್ರ ಮೇಲೆ ಏನು ತಗೋಬೇಕು ಬೇಕು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತೀವಿ ಮಕ್ಕಳು ಆರಾಮಾಗಿದ್ದಾರೆ ಯಾವುದೇ ರೀತಿಯಾದಂಥ ಏನು ತೊಂದರೆ ಇಲ್ಲ ಆ ತೊಂದರೆ ಇಲ್ಲದೇ ಇರೋದು ನಮ್ಮ ದಯದಿಂದ ಒಳ್ಳೇದಾಗಿದೆ ಅಂತ ತಿಳ್ಕೊಳ್ತೀವಿ ಆಮೇಲೆ ಡಾಕ್ಟ್ರಿಗೂ ನಾವು ಥ್ಯಾಂಕ್ಸ್ ಹೇಳ್ತದೆ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಚೆನ್ನಾಗಿ ನೋಡಿದ್ದಾರೆ ಯಾಕಂದರೆ ನಾನು ಅನ್ಕೊಂಡೆ ನಮ್ಮ ಹೆಸನಾರ ಆಸ್ಪೆಟ್ಲ್ ಕರ್ಕೊಂಡೋಗಿದ್ದ ಚೆನ್ನಾಗಿರ್ತಲ್ಲ ಅಲ್ಲಿ ಫೆಸಿಲಿಟೀಸಲ್ಲ ಚೆನ್ನಾಗಿದೆ ಜಿಲ್ಲಾ ಆಸ್ಪತ್ರೆ ಅಂತ ಅನ್ಕೊಂಡಿದ್ವಿ ನಾವು ಪ್ಲಸ್ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ ಡಾಕ್ಟರ್ಸ್ ಕರೆಕ್ಟ್ ಆಗಿ ನೋಡಿದರೆ ಆರಾಮಾಗಿದ್ದಾರೆ ಹೇಳ್ತಾರ ನಿಜ ಮರುಕಳಿಸ್ತಾ ಇರೋದು ನಿಜ ನಾವಿಲ್ಲ ಅಂತ ಹೇಳೋದಿಲ್ಲ ನಡೆದಿರೋದೆಲ್ಲ ನಡೆದಿದ್ದಂಗೆ ಹೇಳ್ತೀವಿ ಖಂಡಿತವಾಗ್ಲೂ ಅದನ್ನೆಲ್ಲ ಮುಂದೆ ನಡೆಯದಂಗೆ ನೋಡ್ಕೊಳ್ಳುವಂತ ಜವಾಬ್ದಾರಿ ಮಾಡ್ತೀವಿ ಇದಕ್ಕೆ ಒಂದು ಕಮಿಟಿಗಳು ಮಾಡಿ ಹಾಸ್ಟೆಲ್ಸ್ ನ ವಿಸಿಟ್ ಮಾಡುವಂತ ಕೆಲಸ ವೀಕ್ಲಿ ಒನ್ಸ್ ವಿಸಿಟ್ ಮಾಡುವಂತ ಕೆಲಸ ಇನ್ ಮೇಲೆ ನಾವು ಮಾಡ್ತೀವಿ ಇವಾಗ ನಮಗೂ ಗೊತ್ತಾಗಿದೆ ಈ ತರ ಮೊದಲಿಗೆ ಪತ್ರಕರ್ತರು ಹೇಳ್ತಾ ಇದ್ದೀರಾ ಅದ್ರಿಂದ ಖಂಡಿತವಾಗ್ಲು ಇದನ್ನ ನಾವು ವಿಸಿಟ್ಸ್ ಮಾಡಿಸಿ ಇನ್ಮೇಲೆ ಮೇಲೆ ಯಾವುದೇ ರೀತಿಯಲ್ಲಿ ಈ ರೀತಿಯಲ್ಲಿ ಆಗದಂಗೆ ನೋಡ್ಕೊಳ್ಳುವಂತ ಜವಾಬ್ದಾರಿಯನ್ನ ಖಂಡಿತವಾಗ್ಲೂ ಜವಾಬ್ದಾರಿ ಖಂಡಿತವಾಗ್ಲೂ ಇವತ್ತು ನೀವು ನಮ್ಮ ಕೋಲಾರ ಒಳಗಡೆ ಬಂದು ಟೌನ್ ಅಲ್ಲಿ ಹಾಸ್ಟೆಲ್ಸ್ ಎಲ್ಲ ನೋಡಿ ತುಂಬಾ ಚೆನ್ನಾಗಿ ಮಾಡಿದೀವಿ ಒಳ್ಳೆ ಬಿಲ್ಡಿಂಗ್ಸ್ ಕೊಟ್ಟಿದೀವಿ ಅಟ್ ಪ್ರೆಸೆಂಟ್ ಒಳ್ಳೆ ಬಿಲ್ಡಿಂಗ್ಸ್ ಇವತ್ತು ಮೂವತ್ತು ಕೋಟಿ ರೂಪಾಯಿ ಬಿಲ್ಡಿಂಗ್ಸ್ ಅನ್ನ ಮಾಡ್ತಾ ಇದೀವಿ ಪ್ರೆಸೆಂಟ್ ಮೂವತ್ ಕೋಟಿ ರೂಪಾಯಿ ಬಿಲ್ಡಿಂಗ್ಸ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ ಒಳ್ಳೆ ಬಿಲ್ಡಿಂಗ್ಸ್ ಮಾಡಬೇಕಲ್ಲ ಮಾಡ್ತಾ ಇದ್ದೀವಿ ನೀವು ಹೇಳಿ ನಾನು ಸ್ವಾಗತ ಮಾಡ್ತೀನಿ ಮುಂದೆ ಹಂಗಿರ್ಬೋದು ಈ ಹಿಂದೆ ಆಗಿರ್ಬೋದು ಮುಂದೆ ಆಗೋ ರೀತಿಯಲ್ಲಿ ಆಗೋದಿಲ್ಲ ಅದನ್ನು ಜವಾಬ್ದಾರಿಯುತವಾಗಿ ನಾವು ನೋಡ್ಕೊಳ್ತೀವಿ ಹಾಸ್ಟೆಲಲ್ಲಿ ಇರ್ತಕ್ಕಂಥ ಮಕ್ಕಳು ಈ ಕ ನಮ್ಮ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತೇಳಿ ಅವಿಭಾಜಿತ ಜಿಲ್ಲೆ ಇದೆ ಎರಡು ಒಂದೇ ತಂದೆ ತಾಯಿ ಇದ್ದಂಗೆ ನಮಗೆ ಎರಡು ಜಿಲ್ಲೆಯೂ ಈ ಮಕ್ಕಳು ಯಾರೇ ಆದ್ರೂ ನಮ್ಮೆಲ್ಲರ ಮಕ್ಕಳ ತರ ನಾವು ಅವನ ಜವಾಬ್ದಾರಿಯುತವಾಗಿ ನೋಡಿಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ ಖಂಡಿತವಾಗ್ಲೂ ನಾವು ನೋಡ್ಕೊಳ್ತೀವಿ ಅದು ಏನು ಇವತ್ತು ಇದಾಗಿದೆ ಈ ಘಟನೆ ಆಗಿದೆ ಒಂದು ಚಿಕ್ಕ ಘಟನೆ ಆಗಿದೆ ಅದನ್ನು ಮುಂದೆ ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ಆಗದಂಗೆ ಒಂದು ಕ್ರಮ ತಗೊಂಡು ಬಿ ಸಿ ಅನುದಾನಗಳು ಕೊರತೆ ಬರ್ತಾ ಇದೆ ಇಲ್ಲ ಖಂಡಿತವಾಗ್ಲೂ ಅದು ಸುಳ್ಳು ಮಾಹಿತಿ ಸರ್ ಅದನ್ನು ಯಾವುದೂ ಇಲ್ಲ ಸರ್ ಯಾವುದೂ ಇಲ್ಲ ಅನುದಾನಗಳು ಕರೆಕ್ಟಾಗಿ ಬರ್ತಾ ಇದೆ ಅನುದಾನಗಳು ಕರೆಕ್ಟಾಗಿ ಫುಲ್ಫಿಲ್ ಆಗಿ ಬರ್ತಾ ಇದೆ ಅದಕ್ಕೆ ಹಣಕ್ಕೆ ಯಾವುದೇ ಆದಂಥ ಸರ್ಕಾರದಲ್ಲಿ ಕೊರತೆ ಇಲ್ಲ ಹೆಚ್ಚಿಗೆ ಬೇಕು ಅಂದರೆ ಕೊಡುವಂಥ ಜವಾಬ್ದಾರಿ ಮಾಡ್ತಾ ಇದ್ದೀವಿ ಇವತ್ತು ಯಾವುದೇ ರೀತಿಯಲ್ಲಿ ನಮಗೆ ಹಣದ ಕೊರತೆ ಇಲ್ಲ ನಮ್ಮ ಇಲ್ಲಿ ಏನೋ ಗೊತ್ತಿಲ್ಲ ನನಗೆ ನಮ್ಮ ಕೋಲಾರ ಜಿಲ್ಲೆನಲ್ಲಿ ಯಾವುದು ಆ ತರ ಹಾಸ್ಟೆಲ್ಗಳು ಇದೆ ಇಲ್ಲೂ ಆತರ ನಮ್ದನ್ನ ಏನಾದ್ರು ಹೆಚ್ಚು ಕಮ್ಮಿ ಹಾಕ್ಬಹುದೇ ಹಾಸ್ಟೆಲ್ ಇಲ್ಲ ಆದ್ರೆ ನಿಮ್ಮ ಮಿನಿಸ್ಟ್ರಲ್ಲ ಅವರು ಬಿಡೋದಿಲ್ಲ ಅವರು ನಮ್ಮನ್ನೇ ಬಿಡೋದಿಲ್ಲ ರಾಜ್ಯದ ಬಗ್ಗೆ ಗೊತ್ತಿಲ್ಲ ಕೋಲಾರ ತುಂಬ ತುಂಬಾ ಚೆನ್ನಾಗಿ ನಡೀತಾ ಇದೆ ಎಲ್ಲೋ ಹಾಸ್ಟೆಲ್ಸ್ ಎಲ್ಲ ಅವ್ರು ಬಿಲ್ಸ್ ಆಗದೇ ಇದ್ರು ಫುಡ್ ಸಪ್ಲೈ ಮಾಡೋ ಬಿಲ್ ಆಗದೆ ಇದ್ರು ನಾವು ರಿಕ್ವೆಸ್ಟ್ ಮಾಡಿ ನೀವು ಸಪ್ಲೈ ಮಾಡ್ರಪ್ಪ ಬಿಲ್ ಎಲ್ಲಿ ಹೋಗೋದೇ ನಾವು ಕೊಡಿಸ್ತೀವಿ ಅಂತ ಹೇಳಿದೀವಿ ಆ ರೀತಿಯಲ್ಲಿ ಫುಡ್ ಸಪ್ಲೈ ಆಗ್ತದೆ ಏನು ಸಮಸ್ಯೆ ಏನೋ ಆಗಿಲ್ಲ ರೇಟ್ ರೇಟ್ ದುಬಾರಿ ರೇಟ್ ಆಗ್ಬೇಡ ನಮಗೂ ಇಷ್ಟ ಯಾಕೆ ನಮ್ ರೈತರು ಬದ್ಕಬೇಕಲ್ಲ ತರಕಾರಿ ತಗೋಬೇಕಂದ್ರೆ ರೈತರು ಬದುಕಬೇಕಲ್ಲ ದುಬಾರಿ ರೇಟ್ ಆಗೋದು ನಮ್ಗೂ ಸಂತೋಷ ನಮ್ ರೈತರಿಗೆ ಸಿಗಲಿ ಸರ್ಕಾರಕ್ಕೇನು ಹೊರೆ ಆಗೋದಿಲ್ಲ ಅದ್ರ ಸರ್ಕಾರದಲ್ಲಿ ಎಷ್ಟು ಅಲ್ಲ ಆಗಿರ್ಬೋದು ಒಂದ್ ತಿಂಗ್ಳ ಎರಡು ತಿಂಗಳು ಆಗಿರ್ಬೋದು ಇನ್ನು ಸರ್ಕಾರ ಅದಕ್ಕೆ ಏನು ಬೆಳೆಗಳಿದೆಯೋ ಅದನ್ನ ಎವ್ರಿ ಇಯರ್ ಅದನ್ನ ಕ್ಯಾಲ್ಕುಲೇಷನ್ ಮಾಡಿ ಅದನ್ನ ಇನ್ಕ್ರೂಸ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಇವಾಗ ಮಾರ್ಚ್ ಆಗಿದೆ ಇನ್ನು ಮುಂದೆ ಅದನ್ನು ಜಾಸ್ತಿ ಮಾಡುವಂತದನ್ನ ನಾವು ಸೋಮವಾರನೇ ಮಂತ್ರಿ ಜಿ ಹತ್ರ ಮಾತಾಡಿ ಅದನ್ನ ಮಾಡ್ತೀವಿ प्रतिनिधियों達 ಸಳ್ಯ ಸಿದ್ಧಿಗಳ ವೀಕ್ಷಣೆಗೆ ಬಿಟಿವಿ ನ್ಯೂಸ್ ಗೆ ಸಬ್ಸ್ಕ್ರೈಬ್ ಆಗಿ ವಂದನೆಗಳೊಂದಿಗೆ ಪದ್ಮ